ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸ್ವಾಗತ. ನೋಡ್ರಿ, ಇವತ್ತಿನ ದಿವಸ ನಾವು ಫಾಸ್ಟ್ ಬ್ರೇಕ್ಫಾಸ್ಟ್ ಅಂದ್ರೆ ಅಗದಿ ತಕ್ಷಣ ಆಗುವಂಥದ್ದು ರೀ. ಹೊಟ್ಟೆ ಹಸ್ತತಿ, ನಾವು ಏನು ಮಾಡಿ ತಿನ್ಬೇಕಪ್ಪ ಅಂತಂದ್ರೆ ಏನೂ ಇಲ್ಲ ಅಂದ್ರೆ ಮಾರ್ಕೆಟಿಗೆ ತಂದಂಥ ರೆಡಿಮೇಡ್ ಶಾವ್ಗಿ ಏನ್ರಿ ತಂದು ಅದನ್ನು ನಾವು ಶಾವ್ಗಿ ಖಾರ ಖಾರ ಶಾವ್ಗಿ ಉಪ್ಪಿಟ್ಟು ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಬ್ರೇಕ್ಫಾಸ್ಟ್ ಅಗದಿ ಸ್ಪೀಡಾಗಿ ಆಗಿಂದಾಗ ತಕ್ಷಣ ಮಾಡಿ ತಿನ್ನುವಂಥದ್ದು ಶಾವ್ಗಿ ಉಪ್ಪಿಟ್ಟು ಖಾರ ಹಾಕಿ ಮಾಡೋದ್ರಿ. ಅದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿರಿ. ಸ್ನೇಹಿತರೆ, ಮಾರ್ಕೆಟ್ನಿಂದ ಒಂದು K G M T R masala ತಂದೀನಿ ರೀ ಶಾವ್ಗಿ. ಅದನ್ನು ಈಗ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ ರೀ. ಈಗ ಪಾಕಿಟ್ ಓಪನ್ ಮಾಡ್ಕೋತೇನೆ ರೀ. ಲೈಲನ್ ಇರ್ತಾವ್ರಿ ಇವು, ಏನ್ರಿ ರೆಡಿಮೇಡ್ ಶಾವ್ಗಿ ರೀ ಇವು. ಈಗ ನಾವು ಇದನ್ನು ಶಾವ್ಗಿ ಉಪ್ಪಿಟ್ಟು, ಖಾರ ಉಪ್ಪಿಟ್ಟು, ಖಾರ ಶಾವ್ಗಿ ಮಾಡ್ತೀವಿ. ಈಗ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ನೀವು ಎಣ್ಣೆ ಹಾಕ್ಲಾರ್ದ ಹಾಗಾದ್ರೂ ಹಾಗೂ ಹಂಗೆ ಹುರಿದ್ರು ಬರ್ತೈತೆ ರೀ ಅದು. ಎಣ್ಣೆ ಎಣ್ಣೆ ಹಾಕ್ಬೇಕಂತೇನಿಲ್ಲ, ಎಣ್ಣೆ ಹಾಕ್ಲಾರ್ದ ಹುರ್ಕೊಂಡು ಅದು ಚಲೋ ಆಕತ್ರಿ, ಹಂಗೂ ಮಾಡಕ್ಕೆ ಬರ್ತರಿ. ನಾ ಸ್ವಲ್ಪ ಆದರೂ ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಸಣ್ಣ ಉರಿ ಒಳಗೆ ಚೆನ್ನಾಗಿ ಹುರ್ಕೋತೀನಿ ರೀ. ನೋಡ್ರಿ, ಚೆನ್ನಾಗಿ ಹುರಿದಾವ ಈಗ. ಈಗ ನೋಡ್ರಿ, ಅದ ಹುರಿದ ಶಾವ್ಗೆಯನ್ನ ಬೇರೆ ಕಡೆ ತೆಗೆದಿಟ್ಟಿನಿ. ಈಗ ಅದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಂದು ಎರಡು ಸವ ಎರಡು ಚಮಚ ಅಷ್ಟ, ಎರಡು ಮೂರು ಚಮಚ ಎಣ್ಣೆ ಹಾಕೋದು. ಎಣ್ಣೆ ಚಲೋ ಸ್ವಲ್ಪ ಜಾಸ್ತಿ ಹಾಕಿರ್ನ ಚಲೋ ಬೇನ್ ಬರ್ತೈತೆ ರೀ, ಮತ್ತು ಟೇಸ್ಟಿ ಆಕತ್ರಿ. ಅದಕ್ಕೆ ಎಣ್ಣೆ ಹಾಕಿ ಇಷ್ಟೋ ಹೆಚ್ಚಿನ್ರಿ. ಈಗ ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಿ. ಈಗ ನೋಡಿ, ಜೀರಿಗೆ ಹಾಕಿನಿ, ಸ್ವಲ್ಪ ಸಾಸಿವೆ ಹಾಕ್ತೇನೆ ರೀ. ಎಣ್ಣೆ ಕಾದದ್ ನೋಡಿ, ಚಟ್ ಚಟ್ ಅನ್ನಕೈತ್ರಿ, ಸಿಡ್ಯಾಕೈತಿ ಈಗ. ಏನು ಸ್ವಲ್ಪ ಉರಿ ಕಡಿಮೆ ಮಾಡ್ಕೊತೀನಿ. ಸ್ವಲ್ಪ ಉದ್ದಿನ ಬೇಳೆ ಹಾಕ್ತೇನೆ ರೀ. ಒಗ್ಗರಣೆ ಒಗ್ಗರಣೆ ಕಾಳು ಅಂದ್ರೆ ಉದ್ದಿನ ಬೇಳೆ, ಸ್ವಲ್ಪ ಕಡ್ಲಿ ಬೇಳೆ ಹಾಕಿದ್ರೆ ಟೇಸ್ಟ್ ಆಕತ್ರಿ. ಆ ಟೇಸ್ಟನ್ನು ಬೇರೆ ರೀ. ಉದ್ದಿನ ಬೇಳೆ ಕಡ್ಲಿ ಬೇಳೆ ಹಾಕಿ ಒಗ್ಗರಣೆ ಮಾಡಿದ್ರೆ ಟೇಸ್ಟ ಭಾರಿ ರೀ. ಏನು ನಾವು ಯಾವಾಗ ಉಪ್ಪಿಟ್ಟು ಮಾಡಲಿ, ಅವಲಕ್ಕಿ ಮಾಡಲಿ, ಎಲ್ಲಕ್ಕೂ ಒಗ್ಗರಣೆಗೆ ಉದ್ದಿನ ಬೇಳೆ ಕಡ್ಲಿ ಬೇಳೆ ಉಪಯೋಗ ಮಾಡ್ತೀವಿ. ಹಸಿ ಮೆಣ್ಸಿನ್ಕಾಯಿ ಒಂದು ನಾಲ್ಕೈದು ಹೆಚ್ಚೀನಿ ರೀ. ಆಮೇಲೆ ಸ್ವಲ್ಪ ಕರಿಬೇವು ತುರಿದಿಟ್ಟಿನಿ, ಅದನ್ನೂ ಹಾಕ್ತೀನಿ ರೀ. ನೀವು ಉಳ್ಳಿಗಡ್ಡಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ. ಈರುಳ್ಳಿ, ಆ ಈರುಳ್ಳಿ ಕೂಡ ಸ್ವಲ್ಪ ಹಾಕ್ತೀನಿ. ಈಗ ಸ್ವಲ್ಪ ಕೈಯಾಡಿಸ್ಬೇಕು, ಸ್ವಲ್ಪ ತಳಗ ಮೇಲೆ ಕೈಯಾಡಿಸಿದ್ರೆ ಫ್ರೈ ಆಗ್ಬೇಕ್ರಿ ಅದು. ಸ್ವಲ್ಪ ಹೈ ಇಟ್ಟು ನಡೀತದೆ ರೀ ಒಲೆ, ಯಾಕೆ ಉಳ್ಳಿಗಡ್ಡೆ ಹಾಕಿಂದ ಈಗ ಗೊತ್ತಾಗಲ್ಲ. ಮತ್ತು ಮೇನ್ ರೀ ಒಗ್ಗರಣೆ ಹಾಕಿದಾಗ ಉದ್ದಿನ ಬೇಳೆ ಕಡಲೆಬೇಳೆ ಯಾವ ಕಾರಣಕ್ಕೂ ಹೊತ್ತಿಸ್ಬೇಡ್ರಿ. ಅಕಸ್ಮಾತ್ ಉದ್ದಿನ ಬೇಳೆ ಹೊತ್ತಿದ್ವು ಅಂದ್ರೆ ಮಾಡಿದ ಪದಾರ್ಥದಾಗ ನಾವೇನು ಮಾಡಿರ್ತೀವಿ ಅದ್ರಾಗ ಕೈ ಕೈ ಬರಾಕತ್ತದ ರೀ. ಅದಕ್ಕೆ ಯಾವುದೇ ಕಾರಣಕ್ಕೂ ಹೊತ್ತಿಸ್ಲಾರ್ದಂಗೆ ಜಾಗ್ರತೆ ವಹಿಸೋದು ಭಾಳ ಮಹತ್ವ ರೀ. ನೋಡ್ರಿ, ಈಗ ಉಳ್ಳಿಗಡ್ಡೆ ಬೇಯ್ದತ್ತಿ. ಈಗ ಈಗ ಸ್ವಲ್ಪ ಒಂದು ಟೊಮೆಟೊ ಹಾಕ್ತೀನಿ ರೀ. ಅಂದ್ರೆ ಸ್ವಲ್ಪ ಹುಳಿ ಇದ್ರೆ ಅದು ಟೇಸ್ಟ್ ಬರ್ತೈತೆ ರೀ. ಶೇಂಗಾ ಹುರಿದ ಇಟ್ಟೀನಿ ರೀ, ಶೇಂಗಾ ಮೊದಲ ಹುರಿದ ಶೇಂಗಾ ಸ್ವಲ್ಪ ಹಾಕ್ತೇನೆ ರೀ. ನೋಡ್ರಿ ಮಸಾಲೆ ಸ್ವಲ್ಪ, ಈಗ ಮಸಾಲೆ ಮನೆಯೊಳಗೆ ತಯಾರು ಮಾಡಿದ ಮಸಾಲೆ ರೀ ಇದು. ಸ್ವಲ್ಪ ಮಸಾಲೆ ಹಾಕೋತೇನೆ ರೀ. ಅಂದ್ರೆ ಮಸಾಲೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೊಂಡಿನಿ ರೀ. ಸ್ವಲ್ಪ ಕೈಯಾಡಿಸಿ ಈಗ ನೋಡಿರಿ ಕ್ಯಾರೆಟ ಒಂದು ಕ್ಯಾರೆಟ್ ತುರಿದಿಟ್ಟೀನಿ ರೀ. ಕ್ಯಾರೆಟ್ ಕೂಡ ಹಾಕೋತೀನಿ ರೀ. ಬೇಕಂದ್ರೆ ಮತ್ತೆ ನೀವು ಬೇಕಾದ್ರೆ ಬೇರೆ ವೆಜಿಟೇಬಲ್ಸು ಉಪಯೋಗ ಮಾಡುವ, ಹಸಿರು ಬಟಾಣಿ, ಹಸಿ ಬಟಾಣಿ, ಆಮೇಲೆ ಬೀನ್ ಬೀನ್ಸು ಬೇರೆ ಬೇರೆ ಹಾಕೋಬೋದು, ಹಾಕೊಂಡು ಮಾಡ್ಬೋದು. ನೋಡ್ರಿ ಈಗ ಸ್ವಲ್ಪ ಹಿಂಗೆ ಹಿಂಗೆ ಸ್ವಲ್ಪ ಹಾಕ್ತೇನೆ ರೀ. ಈಗ ಸ್ವಲ್ಪ ನೋಡ್ರಿ ಅರ್ಶಿನ ಪುಡಿ, ಅರ್ಶಿನ ಪುಡಿ ಕೂಡ ಹಾಕ್ಬೇಕ್ರಿ. ಈಗ ನೋಡಿ ಚೆನ್ನಾಗಿ ಎಲ್ಲ ಬೇಯಕತ್ತೈತ್ರಿ. ಈಗ ಒಂದ್ಸಲ ಚೆನ್ನಾಗಿ ಇದು ಮಾಡಿ ಅದಕ್ಕೆ ನೀರು ನಾವು ಉದುರ್ಬೇಕಂದ್ರೆ ನೀರು ಕಡಿಮೆ ಹಾಕೋಬೋದು, ಸ್ವಲ್ಪ ಮೆತ್ತಗೆ ಬೇಕಂದ್ರೆ ನೀರನ್ನು ಜಾಸ್ತಿ ಹಾಕೋಬೋದು ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ಉಪ್ಪು ಹಾಕ್ತೇನೆ ನೋಡ್ರಿ ಈಗ. ಹಾಂ ಹಾಂ ಮತ್ತೆ ಸಲ ಬೇಕಾದ್ರೆ ನೋಡ್ಕೊಂಡು ಹಾಕೋಬೋದು. ಆಮೇಲೆ ಸ್ವಲ್ಪ ಏನ್ರಿ ಸಕ್ರೆ ಅಂದ್ರೆ ಈಗ ನಾವು ಸ್ವಲ್ಪ ಟೊಮೆಟೊ ಹಾಕಿವಲ್ಲ, ಅದಕ್ಕೆ ಕಾಂಬಿನೇಷನ್ ಆಗೋ ಸಲುವಾಗಿ ಸ್ವಲ್ಪ ಟೇಸ್ಟ್ ಬರೋ ಸಲುವಾಗಿ ಸ್ವಲ್ಪ ಸಕ್ಕರೆ ಹಾಕೋತೀನಿ, ಒಂದು ಟೀ ಸ್ಪೂನ್ನಷ್ಟು ರೀ. ಭಾಳ ಹಾಕಂಗಿಲ್ಲ ರೀ, ಭಾಳ ಹಾಕಿದ್ರೆ ಸಿಹಿ ಹೆಚ್ಚಾಕತಿ. ಈಗ ನೋಡ್ರಿ, ಸೊ ಈಗ ಹೆಸರು ಬರ್ತಾನ ಬಿಡ್ತೇನೆ, ಹೆಸರು ಬರೋಣ ಶಾವಿಗೆ ಹುರಿದಿಟ್ಟಂಥ ಶಾವಿಗೆಯನ್ನು ಅದಕ್ಕೆ ಹಾಕೋತೀನಿ ರೀ. ಸ್ವಲ್ಪ ಕುದಿಯಾಕೈತಿ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಈಗ ಈಗ ಸ್ವಲ್ಪ ಒಂದು ಸಲ ಕೈ ಆಡಿಸ್ಕೊತೀನಿ ಚೆನ್ನಾಗಿ. ಈಗ ಸ್ವಲ್ಪ ಉರಿ ಗ್ಯಾಸ್ ಕಡಿಮೆ ಮಾಡ್ಕೊತೀನಿ ರೀ ಸ್ಟೋವ್. ಈಗ ನೋಡ್ರಿ ಹುರಿದಿಟ್ಟಂಥ ಶಾವಿಗೆಯನ್ನು ಇದಕ್ಕೆ ಹಾಕೋತೀನಿ ರೀ. ಒಮ್ಮೆಗೆ ಹಾಕಿದ್ರೆ ನಡೀತದ್ರಿ, ಯಾಕಂದ್ರೆ ಏನು ಹಿಡಿಯಂಗಿಲ್ಲ. ಈಗ ನೋಡ್ರಿ ಚೆನ್ನಾಗಿ ಚೆನ್ನಾಗಿ ಕೈ ಆಡಿಸ್ಬೇಕ್ರಿ ಎಲ್ಲ. ನೋಡ್ರಿ ಕೆಳಗೆ ಮೇಲೆ ಎಲ್ಲ ಮಾಡಿ ಸ್ವಲ್ಪ ಜೋರು ಮಾಡ್ಕೋತೀನಿ ರೀ ಒಲಿ. ಈಗ ಈಗ ಒಂದ್ ಎರಡು ನಿಮಿಷ ಮುಚ್ಚಿಡ್ತೀನಿ ರೀ.
ಹಾ ನೋಡಿ ಸ್ನೇಹಿತರೆ, ಈಗ ಒಂದು ಎರಡು ನಿಮಿಷ ಉಮ್ಗೊಳಕ್ ಬಿಟ್ಟಿನಿ. ಎಷ್ಟು ನೈಸ್ ಆಗೈತಿ ನೋಡ್ರಿ. ಪೂರ ಹಳ್ಳೇದ್ರಿ ಈಗ ನೀರು ಕರೆಕ್ಟ್ ಆಗೈತಿ ಏನ್ರಿ. ಭಾಳ ಮೆತ್ತಗಿಲ್ಲ, ಭಾಳ ಕುದುರು ಇಲ್ಲ, ಅಗದಿ ಫಸ್ಟ್ ಕ್ಲಾಸ್ ಆಗೈತ್ರಿ. ಈಗ ಇದನ್ನೇನು ಮಾಡ್ತೀನಿ ರೀ, ಒಂದು ಇದಕ್ಕೆ ಸರ್ವ್ ಮಾಡ್ಕೊತೀನಿ ರೀ.
ಏನ್ ಮಾಡಿ ರಜಾ, ಅಲ್ಲಿ ತನಕ ವಾಸನೆ ಬರಾಕತ್ತೈತಿ.
ಶಾವ್ ಶಾವ್ಗಿಯ ಉಪ್ಪಿಟ್ಟು, ಖಾರ ಹಾಕಿದ ಉಪ್ಪಿಟ್ಟು.
ವಾ, ಅಲ್ಲಿ ತನಕ ವಾಸನೆ ಬರಾತೈತ್ರಿ ಸ್ನೇಹಿತರೆ.
ಹಾಂ, ಇದನ್ನೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ ರೀ. ಸ್ನೇಹಿತರೆ, ಶಾವ್ಗಿ ಉಪ್ಪಿಟ್ಟು ರೆಡಿ ಆಗೈತಿ ನೋಡ್ರಿ. ಈಗ ಫಸ್ಟ್ ಕ್ಲಾಸ್ ಆಗೈತಿ ಏನ್ರಿ. ಇದೇ ರೀತಿ ನೀವು ಮನೆ ಒಳಗೆ ಏನ್ರಿ ಶಾವ್ಗಿ ಉಪ್ಪಿಟ್ಟು ಮನೆ ಒಳಗೆ ಮಾಡ್ರಿ. ಪ್ಯಾಟರ್ನ್ ತಂದು ಉಪ್ಪಿಟ್ಟು ಶಾವ್ಗಿಯಿಂದ ಮಾಡ್ಬೋದು, ಮನೆಯೊಳಗೆ ನೀವು ತಯಾರು ಮಾಡಿ ಶಾವ್ಗಿಯಿಂದಲೂ ಉಪ್ಪಿಟ್ಟು ಈ ರೀತಿ ಮಾಡ್ಬೋದು. ಭಾರಿ ಟೇಸ್ಟಿ ಇದು. ಮತ್ತು ಇದೇನೈತಿ ಟಿಫಿನ್ಗೆ ಒಳ್ಳೆಯ ಟೇಸ್ಟಿ, ಒಳ್ಳೆಯ ಇದು ರೀ ಇದು. ಅದಕ್ಕೆ ನೀವು ಮಾಡ್ರಿ ಅಂತ ಹೇಳ್ತಾ ಇವತ್ತು ದಿವಸ ಈ ಶಾವ್ಗಿ ಉಪ್ಪಿಟ್ಟಿನ ವಿಡಿಯೋನ ಮುಗಿಸ್ತೀನಿ. ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತು ದಿವಸ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.